ಶಿವಮೊಗ್ಗದಲ್ಲಿ ಅಯ್ಯಪ್ಪ ಸ್ವಾಮಿ ಶಕ್ತಿ ಪೂಜೆ ಕಾರ್ಯಕ್ರಮವನ್ನು ಇಪ್ಪತ್ನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದಂದು ಮಾಜಿ ಮಂತ್ರಿಗಳಾದ ಕೆಎಸ್ ಈಶ್ವರಪ್ಪನವರು ಹಾಗೂ ಅವರ ಸುಪುತ್ರರಾದ ಕೆಇ ಕಾಂತೇಶ್ ಸ್ವಾಮಿ ಅವರು ನೆರವೇರಿಸಿದರು. ಈ ಕಾರ್ಯಕ್ರಮಕ್ಕೆ ಎಸ್ಎಎಸ್ಎಸ್ನ ರಾಷ್ಟ್ರೀಯ ಅಧ್ಯಕ್ಷರಾದ ಪೂಜ್ಯ ಟಿಬಿ ಶೇಖರ್ ಜಿ, ಎಸ್ಎಎಸ್ಎಸ್ನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎನ್ ಜೈರಾಮ್ ಜಿ, ಎಸ್ಎಎಸ್ಎಸ್ನ ದಕ್ಷಿಣ ಪ್ರಾಂತೀಯ ಕಾರ್ಯದರ್ಶಿಗಳಾದ ಎಸ್ಎನ್ ಕೃಷ್ಣಯ್ಯ ಗುರುಸ್ವಾಮಿಗಳು, ಎಸ್ಎಎಸ್ಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್ ಜಿ ಅವರನ್ನು ಆಹ್ವಾನಿಸಿದ್ದರು. ಈ ಸಂದರ್ಭದಲ್ಲಿ ಈಶ್ವರಪ್ಪನವರು ಮತ್ತು ಅವರ ಸುಪುತ್ರರಾದ ಕಾಂತೇಶ್ ಸ್ವಾಮಿಯವರು ಒಂದು ಲಾರಿ ಲೋಡ್ ಅಕ್ಕಿಯನ್ನು ರಾಷ್ಟ್ರೀಯ ಅಧ್ಯಕ್ಷರಾದ ಟಿಬಿ ಶೇಖರ್ ಜಿ, ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎನ್ ಜೈರಾಮ್ ಜಿ ಅವರಿಗೆ ನೀಡಿದರು. ಈ ಅಕ್ಕಿಯನ್ನು ಎಸ್ಎಎಸ್ಎಸ್ನ ಅನ್ನದಾನ ಕೇಂದ್ರಗಳಿಗೆ ಕಳುಹಿಸಿಕೊಡಲಾಯಿತು. ವರದಿ ಹನುಮಂತರಾಯಪ್ಪ ಡಿ, ತೋವಿನಕೆರೆ.